ಪ್ರಜ್ವಲ್ ರೇವಣ್ಣ ಪ್ರಕರಣ ಮಾತನಾಡೋಕೆ ಅಸಹ್ಯವಾಗುತ್ತೆ ಹೆಣ್ಣನ್ನ ಬಳಸಿ ರಾಜಕೀಯ ಮಾಡೋನು ಅಯೋಗ್ಯ ಪ್ರಕರಣ ಸಿಬಿಐಗೆ ಕೊಡಬೇಕು ಅಂತ ಹೇಳಿ ಈಶ್ವರಪ್ಪನವರು ಕಿಡಿಕಾರಿದ್ದಾರೆ ಘಟನೆಯಿಂದ ರಾಜ್ಯದ ಜನ ತಲೆ ತಗ್ಗಿಸುವಂತಾಗಿದೆ ದೇವರಾಜೇಗೌಡ ಪ್ರಕರಣ ಹೊರತಂದ್ರು ಆದ್ರೆ ಅವರನ್ನೇ ಅರೆಸ್ಟ್ ಮಾಡಿದ್ರು ಎನ್ನುವುದಾಗಿ ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಈಶ್ವರಪ್ಪನವರು ಮಾಡಿದ್ದಾರೆ ಪ್ರಮುಖವಾಗಿ ಪೆನ್ ಡ್ರೈವ್ ಪ್ರಕರಣದ ಕುರಿತಂತೆ ಈಶ್ವರಪ್ಪನವರು ಮಾತನಾಡಿದ್ದಾರೆ ದೇವರಾಜೇಗೌಡ ಪ್ರಕರಣವನ್ನು ಹೊರತಂದರು ಆದರೆ ಅವರನ್ನೇ ಅರೆಸ್ಟ್ ಮಾಡಲಾಗಿದೆ ಪ್ರಜ್ವಲ್ ಬಗ್ಗೆ ಮಾತನಾಡೋಕೆ ಅಸಹ್ಯ ಆಗತ್ತೆ ಅಂತೇಳಿ ಈಶ್ವರಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ದುರುಪಯೋಗ ಮಾಡಿಕೊಂಡು ಆ ಸಿಡಿಗಳ ಬಗ್ಗೆ ತಕ್ಷಣ ಒಂಥರ ಪೆನ್ ಡ್ರೈವ್ಗಳು ನೋಡಿದ ತಕ್ಷಣ ಒಂದು ರೀತಿಯ ನಾಚಿ ಆಗುತ್ತೆ ಕರ್ನಾಟಕ ರಾಜ್ಯ ಜನ ಇವರ ರಾಜಕೀಯ ಕುತಂತ್ರದಲ್ಲಿ ರಾಜ್ಯ ಜನ ತಲೆ ತಗ್ಗಿಸಬೇಕು ಆ ರೂಪದಲ್ಲಾಗಿದೆ ಹೆಣ್ಣನ್ನು ಮಧ್ಯೆ ಇಟ್ಕೊಂಡು ಈ ರೀತಿ ಹೆಣ್ಣನ್ನು ದುರುಪಯೋಗ ಮಾಡಿಕೊಂಡು ರಾಜಕೀಯ ಮಾಡೋಂಥ ಅವನು ದ್ರೋಹಿ ಭಾರತೀಯ ಸಂಸ್ಕೃತಿಗೆ ಅವರ ಅಯೋಗ್ಯ ಯಾವುದೇ ಸ್ಥಾನದಲ್ಲಿರೋಕ್ಕೂ ಕೂಡ ಚುನಾಯಿತ ಪ್ರತಿನಿಧಿಯಾಗ ಕೂ ಅನ್ಯಾಯ ಸಿದ್ದರಾಮಯ್ಯವ್ರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ದೇವರಾಜೇಗೌಡ ಹೇಳ್ತಾನೆ ಕುಮಾರಸ್ವಾಮಿ ಹೇಳ್ತಾರೆ ರೇವಣ್ಣ ಹೇಳ್ತಾರೆ ಯಾರ್ಯಾರು ಇದನ್ನು ಹೆಣ್ಣನ್ನು ಹೆಣ್ಣಿನ ಅತ್ಯಾಚಾರಗಳ ಬಗ್ಗೆ ಅಪಮಾನಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಕರ್ನಾಟಕ ರಾಜ್ಯದಲ್ಲಿ ಇದಾಗ್ತಾ ಇರೋದು ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಕೂಡ ಅವಮಾನ ಹೆಣ್ಣನ್ನು ತಾಯಿ ಅಂತ ಕರೆಯಂತೆ ದೇಶ ಭಾರತ ಈ ದೇಶದಲ್ಲಿ ಹೆಣ್ಣಿನ ಬಗ್ಗೆ ಇಷ್ಟು ಚರ್ಚೆ ಆಗ್ತಾ ಇರೋದು ನಾಚಕ್ಗೇಡು ಇದನ್ನು ಸಿ ಬಿ ಐ ಕೊಟ್ಟರೆ ತುಂಬ ಸ್ಪಷ್ಟವಾಗಿ ಹೊರಗೆ ಬರುತ್ತೆ ಯಾಕೆಂದರೆ ಯಾಕೆ ಸಿದ್ದರಾಮಯ್ಯವರಾಗಲಿ ಡಿ ಕೆ ಶಿವಕುಮಾರ್ ಸಿ ಬಿ ಐ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ದೇವರಾಜೇಗೌಡ ಅದನ್ನು ಹೊರಗೆ ತರ್ತಿದ್ದಂಗೆನೇ ಅವ್ನು ಇಮ್ಮಿಡಿಯಟ್ ಅವ್ರ ಮೇಲೆ ಒಂದು ಆಪಾದನೆ ಮಾಡಿಕೊಂಡು ಅವನಿಗೆ ಒಳಗೆ ಹಾಕಿದ್ರು ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ ನಿಜಕ್ಕೂ ಕೂಡ ಇಡೀ ದೇಶದ ಮುಂದೆ ಕರ್ನಾಟಕ ಶುದ್ಧವಾಗಿ ಹೊರಬೇಕ ಹೊರಗೆ ಬರಬೇಕಾದ್ರೆ ಸಿ ಬಿ ಐ ಕೊಟ್ಟರೆ ತುಂಬ ಸಂತೋಷ ಇಷ್ಟು ಮಾತ್ರ ನಾನು ಹೇಳಬಲ್ಲೆ ಕರ್ನಾಟಕ ಪೊಲೀಸ್ನವ್ರಿಗೆ ಇದು ಶಕ್ತಿ ಇದೆ ನಾನು ಶಕ್ತಿ ಇಲ್ಲ ಅಂತ ಕರೆಯಲ್ಲ ಕರ್ನಾಟಕ ಪೊಲೀಸ್ನವ್ರ ಬಗ್ಗೆ ನಾನು ಯಾವ ಕಾರಣಕ್ಕೂ ಅಪಮಾನ ಮಾಡಲ್ಲ ಆದರೆ ಕೇಂದ್ರದ ಸಿ ಬಿ ಐ ಬಗ್ಗೆ ಇಡೀ ದೇಶ ಚರ್ಚೆ ಇರೋಂಥ ಸಂದರ್ಭದಲ್ಲಿ ಸಿ ಬಿ ಐ ಕೊಟ್ಟರೆ ಇದು ಒಳ್ಳೆಯದು ಡಿ ಕೆ ಶಿವಕುಮಾರು ಸಿದ್ದರಾಮಯ್ಯನವರು ಕೂಡ ಅದರಿಂದ ಹೊರಗೆ ಬರ್ತಾರೆ ಅದೇ ರೀತಿ ಇನ್ಯಾರ್ಯಾರು ಇದರಲ್ಲಿ ಸಿ ದೇವರಾಜೇಗೌಡ ಹೇಳಿದ್ರೆ ಅದು ಸತ್ಯವೂ ಸುಳ್ಳ ಗೊತ್ತಿಲ್ಲ ಎಲ್ಲವೂ ಹೊರಗೆ ಬರಬೇಕಾದ್ರೆ ಸಿ ಬಿ ಐ ಕೊಟ್ಟರೆ ತುಂಬ ಒಳ್ಳೆಯದು ಐ ಕೂಡ ವರ್ಷಟ್ಲೇ ಹೇಳ್ಕೊಂಡು ಹೋಗಬಾರ್ದು ಪ್ರತಿದಿನವೂ ಕೂಡ ಜನ ನೋಡ್ತಾ ಇರ್ತಾರೆ ಹೆಣ್ಣು ಹೆಣ್ಣಿನ ಬಗ್ಗೆ ಈ ರೀತಿ ಚರ್ಚೆ ಆಗ್ತಿರೋದು ಅಪಮಾನ ಇದ್ರ ಬಗ್ಗೆ ತಕ್ಷಣ ಸಿ ಬಿ ಐ ಕೊಡಲಿ ಸಿಬಿಐ ಆದಷ್ಟು ಬೇಗ ಇದನ್ನು ಮುಕ್ತವಾಗಿ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ